ವಕ್ಕಲೇರಿ ಗ್ರಾಮದ ಕೋದಂಡ ರಾಮ ದೇವಸ್ಥಾನದಲ್ಲಿ ಮೂರು ದಿನಗಳ ಕಾಲ ವಿಶೇಷ ಪೂಜೆ. ಕೋಲಾರ ತಾಲೂಕಿನ ವಕ್ಕಲೇರಿ ಗ್ರಾಮದಲ್ಲಿನ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಧರ್ಮಾಧಿಕಾರಿ ಶ್ರೀಮತಿ ಚೌಡೇಶ್ವರಿ ಮತ್ತು ರಾಮು ಅವರ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ದೇವಸ್ಥಾನವನ್ನ ರಾಮು ಅವರ ತಂದೆ ಅಂದು ಕಟ್ಟಿದ್ರು. ಅಂದಿನಿಂದ ಇಂದಿನವರೆಗೂ ಈ ದೇವಸ್ಥಾನಕ್ಕೆ ಈ ಕುಟುಂಬದಿಂದ ಒಳ್ಳೆಯ ಸಹಕಾರ ಸಿಗುತ್ತಿದೆ ಎಂದು ಅರ್ಚಕರು ತಿಳಿಸಿದರು. ಧರ್ಮಾಧಿಕಾರಿ ಶ್ರೀಮತಿ ಚೌಡೇಶ್ವರಿ ಅವರು ಮಾತನಾಡಿದರು. ದೇವಸ್ಥಾನದಲ್ಲಿ ಈ ಮೂರು ದಿನಗಳಲ್ಲಿ ಗಣಪತಿ ಪ್ರಾರ್ಥನೆ, ಸ್ವಸ್ತಿ ವಾಸನ, ಅಂಕುರಾರ್ಪಣೆ, ಧ್ವಜಾರೋಹಣ, ಕಲಶಾರಾಧನೆ, ಗಣಪತಿ ಹೋಮ, ನವಗ್ರಹ ಹೋಮ, ರುದ್ರಹೋಮ ಮತ್ತು ಮಹಾಮಂಗಳಾರತಿ, ಅನ್ನದಾನ, ರಾಮ ತಾರಕನಾಮ ಹೋಮ, ಮಹಾಪೂರ್ಣ ಪೂರ್ಣಾಹುತಿ, ವಿಮಾನ ಗೋಪುರ ಕುಂಭಾಭಿಷೇಕ ಮತ್ತು ಮಹಾಮಂಗಳಾರತಿಗಳಿವೆ. ದೇವರಿಗೆ ಮೂರು ದಿನಗಳ ವಿವಿಧ ಬಗೆಯ ಅಲಂಕಾರ ಇರುತ್ತದೆ. ಗ್ರಾಮದ ಭಕ್ತರು, ನೆರೆಹೊರೆಯ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ರಾಮು, ಎನ್ಎಂ ಮುರಳಿ ಶರ್ಮಾ, ರಾಜಶೇಖರ್ ಶಾಸ್ತ್ರಿ, ಸುಬ್ರಹ್ಮಣ್ಯಂ, ಪ್ರಕಾಶ್, ಭಾರ್ಗವ ಶರ್ಮಾ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ವಲ್ಪ ಜೋರಾಗಿ.
ಹಾ, ಇದು ಒಕ್ಕಲೇರಿ.
ಬೇಡ ಬೇಡ.
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವಕ್ಕಲೇರಿ ಗ್ರಾಮಕಪುರ ಇದು ಪುರಾತನವಾದದ್ದು ಶ್ರೀ ಕೋದಂಡರಾಮಸ್ವಾಮಿ. ಇದು ಮುನ್ನೂರು ವರ್ಷದ ಇತಿಹಾಸವಾದಂತಹ ದೇವಸ್ಥಾನ. ಈ ದೇವಸ್ಥಾನ ಹನ್ನೆರಡು ವರ್ಷಕ್ಕೊಂದ್ಸಾರಿ ಕುಂಭಾಭಿಷೇಕ ಆಗುತ್ತೆ. ಈ ದಿವಸ ಈ ಹನ್ನೆರಡು ವರ್ಷದ ಒಂದು ಪ್ರಯುಕ್ತವಾಗಿ ಶ್ರೀ ಸೀತಾರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹನುಮಂತ ಸಮೇತ ಕೋದಂಡರಾಮಸ್ವಾಮಿಯ ಒಂದು ಕುಂಭಾಭಿಷೇಕವನ್ನು ತ್ರಿದಿನ ಸಂಕಲ್ಪ ಪ್ರಕಾರ ಒಂಬತ್ತು ಕಾಲಿಂದ ಹತ್ತು ಕಾಲ ಒಳಗೆ ಸಲ್ಲುವ ಶುಭ ಲಗ್ನದಲ್ಲಿ ದೇವರ ಒಂದು ಕುಂಭಾಭಿಷೇಕ ಅಂದರೆ ಗೋಪುರ ಗೋಪುರಕ್ಕೆಲ್ಲ ಹೊಸದಾದ ಹೊಮ್ಮಣ್ಣವಾದ ಬಣ್ಣವನ್ನು ಬಳಿದಿದ್ದಾರೆ. ಆದ್ದರಿಂದ ಆ ಕುಂಭಾಭಿಷೇಕ ಮಾಡಿ, ಆ ಕಲಶ ಸ್ಥಾಪನೆ ಮಾಡಿ ಮತ್ತು ಆ ಸಮಸ್ತ ಕುಂಭಗಳ ನೀರನ್ನು ಸ್ವಾಮಿಯ ಮೇಲೆ ಅಭಿಷೇಕವನ್ನು ಮಾಡಿ, ತದನಂತರ ದೀಪಾರಾಧನೆ, ಅನಂತರ ಮಹಾಮಂಗಳಾರತಿ ಮತ್ತು ಅನ್ನದಾನವನ್ನು ಶ್ರೀ ಕೋದಂಡರಾಮಸ್ವಾಮಿದಲ್ಲಿ ಸುಬ್ರಹ್ಮಣ್ಯಮ್ಮ ಕುಟುಂಬದಿಂದ ಮತ್ತು ಧರ್ಮಕರ್ತಗಳಾದಂತಹ ಶ್ರೀಮತಿ ಚೌಡೇಶ್ವರಿ ರಾಮಚಂದ್ರ ಅವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ.
ಭಕ್ತಾದಿಗಳು
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಆ, ಈಗ ನಮ್ಮ ಸ್ವಾಮಿ ರಾಜಸ್ವಾಮಿಗೆಲ್ಲ ತಿಳಿಸ್ಕೊಟ್ಟಿರ್ತಾರೆ. ಅದೇ ರೀತಿ ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಗೋಪುರ ಸ್ಥಾಪನೆ ಆಗಿರೋದು. ಕಾಕತಾಳೀಯ ಅಂತಂದ್ರೆ ಐವತ್ತು ವರ್ಷಕ್ಕೆ ಇದು ಕರೆಕ್ಟ್ ಆಗಿ ಬಂದಿದೆ. ಮತ್ತೆ ನಮ್ಮ ಕುಂಭಾಭಿಷೇಕ ಇದು ಪ್ರಯಾಗದಲ್ಲಿ ಇದು ಸಹಿತ ಕುಂಭಮೇಳ ಸಹಿತ ನಡೀತಿದೆ. ಇದೊಂದು ಶುಭ ಸೂಚನೆ. ಆ, ನಮ್ಮ ಕೋದಂಡ, ನಮ್ಮ ವಕ್ಕಲೇರಿ ಗ್ರಾಮದಲ್ಲಿ ನೆಲೆಸಿರುವ ಕೋದಂಡ ಆ, ರಾಮದೇವರು ಎಲ್ಲರಿಗೂ ಒಳಿತು ಮಾಡಲಿ ಅಂತ ಆಶಿಸ್ತೇನೆ.
ಭಕ್ತಾದಿಗಳೆಲ್ಲ ಮೂರು ದಿವಸ
ಭಕ್ತಾದಿಗಳೆಲ್ಲ ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರಲ್ಲೂ ವಿನಂತಿಸುತ್ತೇನೆ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಸೀತಾರಾಮ ಲಕ್ಷ್ಮಣ ಸ್ವಾಮಿ ದೇವತಾ ಸಂಪೂರ್ಣ ಕೃಪಾ ಕಟಾಕ್ಷ ಬಲ ಸಿದ್ಧಿರಸ್ತು. ಇದಕ್ಕೆ ಪ್ರಥಮವಾಗಿ ಧರ್ಮಕರ್ತೃಗಳು ಶ್ರೀಮಾನ್ ಶ್ರೀ ನಮ್ಮ ರಾಮು ತಂದೆಯವರಾದಂಥ ಕೆ ಆರ್ ಯರಿಗಪ್ಪನವರು. ಅವರು ಈ ದೇವಸ್ಥಾನ ಕಟ್ಟಿದ್ದು. ಈ ದೇವಸ್ಥಾನ ತುಂಬಾ ಶಿಥಿಲವಾಗಿತ್ತು. ಆದ್ದರಿಂದ ಅವರು ದೇವಸ್ಥಾನ ಕಟ್ಟಿ ಆಮೇಲೆ ನಂತರ ಗೋಪುರ ಕಟ್ಟಿ ಕುಂಭಾಭಿಷೇಕವನ್ನು ಮಾಡಿದ್ದಾರೆ. ತದನಂತರ ಈ ದಿವಸ ನಾವು ಕುಂಭಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಅದರಿಂದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಂ. ಎಲ್ಲರಿಗೂ ಆ ಭಗವಂತನು ಒಳ್ಳೇದು ಮಾಡಿ ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಭಕ್ತೇರಿ ಭಕ್ತ ಮಹಾಜನಾನಾಂ ಲೋಕ ಸಮಸ್ತ ಸುಖಿನೋ ಭವಂತು. ಓಂ ತತ್ಸತ್.
ಹಂಗೆ ಹಂಗೆ.